ನಮಸ್ಕಾರ ಸ್ನೇಹಿತರೆ, ನಮ್ಮ ಜಿ ಎನ್ ಸಿ ಹೋಟೆಲ್ ರಾಮೇಗೌಡರು ಇದ್ದಾರೆ. ಅವ್ರು ಹೇಗೆ ಟೇಸ್ಟ್ ಕೊಡ್ತಾ ಇದ್ದಾರೆ, ಯಾಕೆ ಜನ ಇಷ್ಟೊಂದು ಮರಳಾಗ್ತಾ ಇದ್ದಾರೆ ಅನ್ನೋದ್ಕಿಂತ ಅವ್ರ ಟೇಸ್ಟ್ ನೋಡ್ಬಿಟ್ಟು ಪದೇ ಪದೇ ಬರ್ತಾ ಇದಾರಂತೆ. ಆ ಟೇಸ್ಟ್ ಕೇಳೋಣ ಬನ್ನಿ ಗೌಡ್ರೆ.
ಅವರು ಮೊದಲೇ ಗ್ರಾಹಕರು ಒಬ್ರು ಬಂದಾಗ ಏನ್ ಮಾಡ್ತಾರೆ, ನಮ್ಗೆ ಸ್ವಲ್ಪ ಸಾಂಬಾರ್ ಕೊಡಿ, ನಾಟಿ ಕೋಳಿದ ನೋಡ್ಬೇಕು ಅಂತಾರೆ.
ಹಾ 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 ಹಾ
ನಾವೇನ ಹಿಂಜರಿ ಎಲ್ಲ ಕೊಡ್ತೀವಿ, ನೋಡ್ಬಿಟ್ಟು ಇದ್ ಮಾಡಿ ಅಂತ.
ಸ್ಯಾಂಪಲ್ಗೆ ಸೇರ್ವ ಕೊಡ್ತೀರಿ?
ಹಾ, ಸಾಂಬಾರ್ ಕೊಡ್ತೀವಿ ಬೋಲಲ್ಲಿ, ನಾವು ಕುಡ್ದ್ ನೋಡ್ಬೇಕು, ಕೊಡಿ ನಿಮ್ ನಾಟಿ ಕೋಳಿಯಾ ಇಲ್ವಾ ಏನು ಅಂತ ಕೇಳ್ತಾರೆ.
ಹಾ ಹಾ ಹೌದಾ?
ಕೊಟ್ಟ ತಕ್ಷಣನೇ ಅವ್ರು ಹೇಳ್ತಾರೆ, ಓ ಇದು ನಮ್ ಚೆನ್ನಾಗಿದೆ, ನಾವು ಊಟಕ್ಕೆ ಬರ್ತೀವಿ ಅಂದ್ಬಿಟ್ಟು ಹೊಸ ಹೊಸದಾಗಿ ಜನ ಕ್ರಿಯೇಟ್ ಆಗ್ತಾ ಇದೆ, ಬರ್ತಾವ್ರೆ.
ಹಾ ಹಾ ದಿನೇ ದಿನೇ ಹೊಸ ಹೊಸ ಕಸ್ಟಮರ್ ಬರ್ತಾ ಇದ್ದಾರೆ, ಗ್ರಾಹಕರು ಬರ್ತಾ ಇದ್ದಾರೆ.
ಓ ಹೊಸ ಹೊಸ ಜನ ಬರ್ತಾವ್ರೆ. ನಾವು ಅದೇ ರೀತಿ ಮಾಡ್ತಾ ಇದೀವಿ.
ಬಂದಂತ ಹಾ ಅಲ್ಲ
ಯಾವುದೇ ಆದಂತ ಟೇಸ್ಟಿಂಗ್ ಪೌಡರ್ ಕೊಡುವಂಗಿಲ್ಲ, ಆ ರೈಸ್ಗೆ ಸೋಡಾ ಹಾಕೋಂಗಿಲ್ಲ, ನಾರ್ಮಲ್ ಊಟ ಕೊಡ್ಬೇಕು ನನ್ನದೊಂದೊಂದು ಆಸೆ.
ಹಾ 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 ನಾನ್ ಈಗ ಬಂದಾಗ ಗೌಡ್ರೆ ಯಾರೋ ಒಬ್ಬ ಊಟಕ್ಕೆ ಅಂತ ಬಂದೆ, ಕೆ ಎಫ್ ಸಿಗೆ ಹೋಗಿದ್ದೆ, ಇಲ್ಲಿ ಊಟ ಮಾಡುಮ ಅಂತ ಬಂದೆ, ಇಲ್ವಲ್ಲ ಅಂತ ಇದ್ರು.
ಆ ಅವ್ರು ಕೆ ಎಫ್ ಸಿ ಇಂದ ಬಂದಿದ್ದಾರೆ ಒಬ್ರು, ವಾಪಸ್ ರಿಟರ್ನ್ ಅಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು.
ಅದ ಅಲ್ಲಿ ಊಟ ಮಾಡಿದ್ರೆ ಇಲ್ಲಿ ನಾಟಿ ಕೋಳಿ ಸಾರು ಊಟ ಮಾಡ್ಬೇಕು.
ಆಮೇಲೆ ಅವ್ರಿಗೆ ಸಿಕ್ಲಿಲ್ಲ ಊಟ.
ಹೌದಾ?
ನಾನೇನ್ ಮಾಡ್ದೆ, ಅವ್ರು ಸ್ವಲ್ಪ ಸಾಂಬಾರ್ ಇತ್ತು ಅದನ್ನೇ ಕೊಟ್ಟೆ, ಅವ್ರು ಅದಕ್ಕೆ ತೃಪ್ತಿ ಪಟ್ರು.
ಹೌದಾ?
ಹ್ಮ್
ನೋಡಿ ಸ್ನೇಹಿತರೆ, ನಮ್ ಗೌಡ್ರು ಪಾಪ ಸಾಂಬಾರ್ ಒಂದ್ ಸ್ವಲ್ಪ ಇದ್ದದ್ ಕೊಟ್ ಕಳ್ಸಿದ್ರಂತೆ ಉಚಿತವಾಗಿ, ಬನ್ನಿ ಇನ್ನೊಂದ್ ದಿನ ಅಂತ. ಅವ್ರು ಕೆ ಎಫ್ ಸಿಗೆ ಹೋದ್ರು ಕೂಡ ಇಲ್ಲಿ ನಾಟಿ ಕೋಳಿ ಸಾರು ಮುದ್ದೆ ಊಟ ಮಾಡ್ಬೇಕು ಅಂತ ಬಂದಿದ್ರು. ನಾನ್ ಎಂಟ್ರಿ ಆದಾಗ ಆ ಮಾತುಕತೆ ನಡೀತಾ ಇತ್ತು. ನೋಡ್ರಿ, ದಿನೇ ದಿನೇ ನಿಮ್ಮ ಹೋಟೆಲ್ಗೆ ಗ್ರಾಹಕರು ಬರ್ತಾ ಇದ್ದಾರೆ.
ಜಿ ಎನ್ ಸಿ ಹೋಟ್ಲು ಅಂದ್ರೆ ಜಿ ಎನ್ ಸಿ ನಾಟಿ ಕೋಳಿ ಅಂದ್ರೆ ಗ್ರಾಹಕರು ಬಿದ್ದು ಬೀಳ್ತಾ ಇದ್ದಾರೆ ಈಗ.
ಹಾ,
ಅದೇ ರೀತಿ ಆ ಕೋಳಿಗಳ್ನು ಕೊಡ್ತಾರೆ ಸತೀಶ್ ಅವರು. ಆ
ನಮ್ಮ ಜಿ ಎನ್ ಸಿ ಬಗ್ಗೆ ಏನ್ ಅನ್ಸುತ್ತೆ? ಜಿ ಎನ್ ಸಿ ಸರ್ವಿಸ್ ಬಗ್ಗೆ,
ಆ ನಂಬರ್ ಒನ್
ಮತ್ತೆ ನಮ್ಮ ಜಿ ಎನ್ ಸಿ ಹೋಟೆಲ್ ನೀವು ಮಾಡಿದ್ದೀರಾ, ಮತ್ತೆ ಜಿ ಎನ್ ಸಿ ಬ್ರ್ಯಾಂಡ್ ಬಗ್ಗೆ ಏನ್ ಅನ್ಸುತ್ತೆ?
ಫೈನ್, ಏನ್ ಯಾರು ಮಾತಾಡೋಂಗಿಲ್ಲ.
ಆ ಮತ್ತೆ ಗ್ರಾಹಕರು ಕೂಡ ನಾನ್ ನೋಡ್ದೆ ಸುಮಾರು ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ, ಎಲ್ಲರೂ ಸೂಪರ್ ಆಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು, ಮಾಡ್ತೀವಿ ಮಾಡ್ತೀವಿ.
ಇದೇ ತರ ಕಂಟಿನ್ಯೂ ಮಾಡ್ಕೋಗಿ, ಇದೇ ತರ ದೊಡ್ಡ ಮಟ್ಟದಲ್ಲಿ ಬೆಳೀರಿ.
ನಾವ್ ಯಾವುದೇ ಚೇಂಜಸ್ ಇಲ್ಲ ಇದ್ರಲ್ಲಿ.
ಹಾ
ಹ್ಮ್ ದುಡ್ಡಿನ ವಿಚಾರಕ್ಕೆ ಬರಲ್ಲ ನಮ್ದು.
ಹಾ
ಈ ನಮ್ ಬಿಸ್ನೆಸ್ ಇದೆ ಮಾಡ್ತೀವಿ ಬೇರೆದು. ಈ ಹೋಟೆಲ್ ಅನ್ಮಕ್ಕೆ ಇದೇ ರೀತಿಯಾಗೆ ಟೇಸ್ಟಿಂಗ್, ಓ ಅದೇ ನಮ್ದು ಆಸೆ.
ಒಳ್ಳೆ ಟೇಸ್ಟ್ ಕೊಡ್ಬೇಕು, ಒಳ್ಳೆ ಫುಡ್ ಕೊಡ್ಬೇಕು ನಿಮ್ದು ಅಭಿಪ್ರಾಯ.
ಬಂದವರೆಲ್ಲ ಹೊಟ್ಟೆ ತುಂಬ ಊಟ ಆಗ್ತಾ ಇದೆ ನಮ್ಗೆ ಸಾಕು, ಮುದ್ದೆ ರೈಸು ಚಿಕನ್ ಅಂತ ಹೇಳ್ತೀರಿ.
ಹೌದಾ? ಒಳ್ಳೆ ಎಲ್ಲ ಹಾ ಹಾ
ನಾನು ಸುಮಾರು ಜನ ಕೇಳಿದ್ದೀನಿ ಆಲ್ರೆಡಿ. ಅವ್ರು ಹೇಳ್ತಾರೆ, ಹಣ ಊಟ ತುಂಬಾ ಸಾಕಾಯ್ತು ಅಂತಾರೆ.
ಹಾ
ನಾವು ಮುದ್ದೆಯನ್ನು ಸಣ್ಣ ಗಿಣ್ಣ ಕಟ್ಸಲ್ಲ ಈಗ.
ಎಲ್ಲ ಕ್ವಾಂಟಿಟಿ ಜೋರಾಗಿ ಕೊಡ್ತಾರೆ, ಎಲ್ಲ ಹೇಳಿದ್ರು ಮುದ್ದೆ ತುಂಬಾ.
ಹ್ಮ್ ಈಗ ಶುಗರ್ ಪೇಷೆಂಟ್ ಅವರು ಇವರು ಎಲ್ಲ ಗೊತ್ತಿರೋದು ವಿಚಾರ ನಮ್ಗೆ.
ಹಾ
ಅವರೆಲ್ಲ ಮುದ್ದೆಗೆ ಲೈಕ್ ಮಾಡ್ತಾರೆ. ಹಾಗಾಗಿ ನಾಟಿ ಕೋಳಿ ಸಾಂಬಾರು ಶುಗರ್ಗೆ ಹೇಳದ್ ಮಾಡುತ್ತೆ ಅದು.
ಹೌದೌದು.
ಹ್ಮ್ ಹಾಗಾಗಿ ಅದಕ್ಕೋಸ್ಕರ ಮುದ್ದೆನ ದಪ್ಪ ಕಟ್ಸಿದೀನಿ. ರೈಸು ಒಂದ್ ಬೋಲ್ ಕೊಡ್ತೀವಿ, ಅದೇ ಸಾಕಾಯ್ತದ ನಮ್ಗೆ ಅಂತಾರೆ.
ಓಕೆ ಗೌಡ್ರೆ, ನಿಮ್ಗೆ ಒಳ್ಳೇದಾಗ್ಲಿ, ಹೀಗೆ ದಿನೇ ದಿನೇ ಗ್ರಾಹಕರು ಹೆಚ್ಚಾಗ್ಲಿ, ನಿಮ್ಗೂ ಕೂಡ ತುಂಬಾ ಆ ವ್ಯಾಪಾರ ಚೆನ್ನಾಗಾಗ್ಲಿ ಗೌಡ್ರೆ.
ಸರಿ.
ಆದ್ರೆ ಇವತ್ತು ಬಹಳ ಖುಷಿ ಆಯ್ತು. ನಾನು ಒಬ್ಬ ವಿಸಿಟ್ ಮಾಡಕ್ ಬಂದೆ, ಆಲ್ರೆಡಿ ಒಂದೂವರೆ ಎರಡು ಗಂಟೆ ಸಮಯ ಆಗ ನೋಡಿ ಗ್ರಾಹಕರೇ, ಈ ದಿನ ಖಾಲಿ ಆಗೋಗಿದೆ. ನೀವೇನಾದ್ರು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಮಾಡ್ಬೇಕು ಅಂತಂದ್ರೆ ನಮ್ಮ ಮಾಚಳ್ಳಿ ಗೇಟ್ ನಲ್ಲಿ ಇರ್ತಕ್ಕಂತ ಈ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಹೋಟೆಲ್ಗೆ ಜಲ್ದಿ ಬೇಗ ಅಂದ್ರೆ ಹನ್ನೆರಡುವರೆಯಿಂದ ಒಂದ್ ಗಂಟೆ ಒಳಗೆ ಬಂದ್ರೆ ಆದಷ್ಟು ಊಟ ಸಿಗುವ ಸಂಭವ ಇರುತ್ತೆ, ಇಲ್ಲ ಅಂದ್ರೆ ಖಾಲಿ ಆಗ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಹೋಟೆಲ್ ಜಿ ಎನ್ ಸಿ ಏನಿದೆಯೋ ನಿಮ್ಮ ನೀವು ಕೂಡ ನಮ್ಮ ಹೋಟೆಲ್ ಜಿ ಎನ್ ಸಿ ಅನ್ನ ಪ್ರಾರಂಭ ಮಾಡ್ಬೇಕು ಅಂತಂತಂದ್ರೆ ನಮ್ಮ ಜಿ ಎನ್ ಸಿ ಅನ್ನ ಕಾಂಟ್ಯಾಕ್ಟ್ ಮಾಡಿ ಅಗತ್ಯವಾದಂತ ಮಾಹಿತಿ ಎಲ್ಲವನ್ನ ನೀಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.